Hi guys, welcome back to my channel. ಇವತ್ತಿನ ವಿಡಿಯೋನ ಶುರು ಮಾಡಿದ್ದೀನಿ. ತುಂಬ ದಿವಸ ಆದಮೇಲೆ ನಾನು ಸ್ಕಿನ್ ಕೇರ್ ವಿಡಿಯೋನ ಮಾಡ್ತಾ ಇದ್ದೀನಿ. ಹಾಗೆ ಇದೊಂದು ಕ್ರೀಮನ್ನು ನಾನು 15 ಡೇಸಿಂದ ಯೂಸ್ ಮಾಡ್ತಾ ಇದ್ದೀನಿ. ನನಗೆ ತುಂಬ ಒಳ್ಳೆ ರಿಸಲ್ಟ್ ಕೊಟ್ಟಿದೆ. ಸೊ ನಿಮ್ಮ ಜೊತೆನೂ ಶೇರ್ ಮಾಡ್ಕೊಳ್ಳುವ ಅನ್ನೋದಕ್ಕೋಸ್ಕರ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ಹಾಗೆ ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗುತ್ತೆ, ಹಾಗೆ ನಿಮ್ಗೆ ಏನಾದರೂ ಹೆಲ್ಪ್ಫುಲ್ ಆದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿಬಿಟ್ಟು ವಿಡಿಯೋನ ನೋಡಿ. ಹಾಗೆ ಏನಾದರೂ ನಿಮಗೆ ಡೌಟ್ಸ್ ಇದ್ದರೆ ಕಮೆಂಟ್ ಮೂಲಕ ನನಗೆ ಕೇಳ್ಬೋದು. ಹಾಗೆ ಇವತ್ತು ನಾನು ಮಾತಾಡ್ತಿರೋ ಕ್ರೀಮ್ ಯಾವುದು ಅಂತ ಹೇಳಿದ್ರೆ ನೋಡ್ತಾ ಇರ್ಬೋದು ನೋಡಿ, ವಿಭಾ ಕ್ರೀಮು. ಇದು kottakkal Ayurvedic ವೈದ್ಯಶಾಲಾ ಮೆಡಿಕಲ್ ಅಲ್ಲಿ ಸಿಗ್ತದೆ. ಇದು ayurvedic cream, skin care cream ಇದು. ಹಾಗೆ ನಿಮಗೆ uneven skin tone, dark spots, wrinkles, ಹಾಗೆ ಲೈಟಾಗಿ pigmintation ಸ್ಟಾರ್ಟ್ ಆಗಿದೆ, ಹಾಗೆ ನಿಮ್ಮ ಮುಖದಲ್ಲಿ ಡ್ರೈನೆಸ್ ಜಾಸ್ತಿ ಇದೆ ಅನ್ನೋರು ಎಲ್ಲ ಈ ಕ್ರೀಮನ್ನು ಯೂಸ್ ಮಾಡ್ಬೋದು. ಹಾಗೆ ನಾರ್ಮಲ್ ಸ್ಕಿನ್, ಹಾಗೆ ಡ್ರೈ ಸ್ಕಿನ್ ಅವರು ಎಲ್ಲರೂ ಕೂಡ ಈ ಕ್ರೀಮನ್ನು ಯೂಸ್ ಮಾಡ್ಬೋದು. ಆದರೆ ಇದು ಆಯಿಲಿ ಸ್ಕಿನ್ ಅವರು ಸ್ವಲ್ಪ ಅವಾಯ್ಡ್ ಮಾಡಿದರೆ ಒಳ್ಳೆಯದು. ಈ ಕ್ರೀಮೇ ಸ್ವಲ್ಪ ಆಯಿಲ್ನೆಸ್ ಥರ ಇರುತ್ತೆ. ಸೊ ಹಾಗಾಗಿ ಆಯಿಲಿ ಸ್ಕಿನ್ ಅವರಿಗೆ ಇದು ಸೂಟ್ ಆಗಲ್ಲ ಅನ್ನೋದು ನನ್ನ ಅಭಿಪ್ರಾಯ. ಯಾಕಂದರೆ ಮತ್ತೆ ನಿಮಗೆ ಡ್ರೈನೆಸ್, ಇದು ಪಿಂಪಲ್ಸು ಸ್ಟಾರ್ಟ್ ಆಗ್ಬೋದು. ಹಾಗಾಗಿ ಮತ್ತೇನಂದ್ರೆ ಇದರಲ್ಲಿ ಸಂಪೂರ್ಣವಾಗಿ ಇದರಲ್ಲಿ ಏನಂದ್ರೆ ಆಯುರ್ವೇದಿಕ್ ಹರ್ಬ್ಸ್ಗಳನ್ನೇ ಹಾಕಿ ಮಾಡಿರೋದು, ಮತ್ತೆ ಕೋಕೋನಟ್ ಆಯಿಲನ್ನು ಹಾಕಿ ಈ ಕ್ರೀಮನ್ನು ತಯಾರು ಮಾಡಿರ್ತಾರೆ. ಇದು ಕ್ರೀಮ್ ಬಂದ್ಬಿಟ್ಟು ನಿಮಗೆ ಆನ್ಲೈನಲ್ಲಿ ಕೂಡ ಬೈ ಮಾಡ್ಬೋದು. ಹಾಗೆ ನಿಮಗೆ ಆಯುರ್ವೇದಿಕ್ ಇವರದ್ದೇ ಮೆಡಿಕಲ್ ಇದೆ. ಅಂದ್ರೆ ಮೇನ್ ಮೇನ್ ಸಿಟಿಯಲ್ಲಿ ಮಾತ್ರ ಸಿಗುತ್ತೆ, ಎಲ್ಲ ಕಡೆ ಇದು ಕ್ರೀಮ್ ಸಿಗಲ್ಲ. ಇವರದ್ದೇ ಮೆಡಿಕಲ್ kottakkal ಆಯುರ್ವೇದಿಕ್ ಶಾಪ್ ಅಂತ ಇರುತ್ತೆ, ಅಲ್ಲಿ ಮಾತ್ರ ಇದು ಕ್ರೀಮ್ಗಳು ಅವೈಲೇಬಲ್ ಇರುತ್ತೆ. ಇದಕ್ಕೆ ಜಾಸ್ತಿ ಇಲ್ಲ, 80 ರುಪೀಸ್ ಅಷ್ಟೇನೆ. ನೀವು ಆನ್ಲೈನಲ್ಲಿ ಬೈ ಮಾಡೋದಾದ್ರೆ ನಿಮಗೆ ಡೆಲಿವರಿ ಚಾರ್ಜಸ್ ಎಲ್ಲ ಹೋಗಿ ಒಂದ್ ಸ್ವಲ್ಪ ಜಾಸ್ತಿ ಆಗ್ಬೋದು. ಆನ್ಲೈನಲ್ಲಿ ನೀವು ಆರಾಮಾಗಿ ಬೈ ಮಾಡ್ಬೋದು. ಇದು ನೀವು ವಿಭಾ ಕ್ರೀಮ್ ಅಂತ ಹೇಳಿ ಇದರಲ್ಲಿ ಗೂಗಲಲ್ಲಿ ಸರ್ಚ್ ಮಾಡಿದಾಗ ನಿಮಗೆ ಸಿಗುತ್ತೆ. ಫ್ಲಿಪ್ಕಾರ್ಟ್ ಹಾಗೆ ಅಮೆಝಾನ್ ಅಲ್ಲಿ ಕೂಡ ನಿಮಗೆ ಸಿಗ್ತದೆ. ಈ ಕ್ರೀಮನ್ನು ಆರಾಮಾಗಿ ಬೈ ಮಾಡ್ಬೋದು. ಹಾಗೆ ತುಂಬಾನೇ ಎಫೆಕ್ಟಿವ್ ಆಗಿದೆ. ನಿಮ್ಮ ಡಲ್ ಸ್ಕಿನ್ ಆಗಿರ್ಬೋದು, ಸ್ಕಿನ್ ಬ್ರೈಟ್ ಆಗಬೇಕು ಅಂತಿರೋರು ಈ ಒಂದು ಕ್ರೀಮನ್ನು ಆರಾಮಾಗಿ ಯೂಸ್ ಮಾಡ್ಬೋದು. ಹಾಗೆ ಏನಂದ್ರೆ ಈ ಕ್ರೀಮನ್ನು ಯಾವ ಟೈಮಲ್ಲಿ ಯೂಸ್ ಮಾಡಬೇಕು ಅಂತ ಹೇಳಿದ್ರೆ, ನೈಟ್ ಟೈಮಲ್ಲಿ ನೀವು ಯೂಸ್ ಮಾಡಿದ್ರೆ ತುಂಬಾನೇ ಎಫೆಕ್ಟಿವ್ ಆಗಿರುತ್ತೆ. ಮಲಗಕ್ಕಿಂತ ಮುಂಚೆ ಚೆನ್ನಾಗಿ ಮುಖವನ್ನ ವಾಶ್ ಮಾಡಿಬಿಟ್ಟು ಆಮೇಲೆ ಈ ಕ್ರೀಮನ್ನು ಅಪ್ಲೈ ಮಾಡಿ ಹೋಲ್ ನೈಟ್ ಹಾಗೆ ಬಿಟ್ಬಿಟ್ಟು ಮಾರ್ನಿಂಗ್ ಫೇಸನ್ನು ವಾಶ್ ಮಾಡಿ ಆಮೇಲೆ ನೀವು ಒಂದು ಒಳ್ಳೆ ಸನ್ಸ್ಕ್ರೀನನ್ನು ಹಾಕೋದ್ರ ಮೂಲಕ ಈ ಒಂದು ಕ್ರೀಮಿನ ಒಂದು ಬೆನಿಫಿಟ್ ಏನಿದೆ ಅದನ್ನು ನೀವು ನೋಡ್ಕೋಬಹುದು. ಆದರೆ ನೀವು 1 ವೀಕ್ ಅಥವಾ 2 ವೀಕಲ್ಲಿ ನಿಮಗೆ ಯಾವ ರಿಸಲ್ಟು ಅಷ್ಟು ಗೊತ್ತಾಗಲ್ಲ. ಒಂದು ನೀವು 1 ಮಂತ್ ಅಥವಾ 2 ಮಂತ್, ಒಂದು 4 ಮಂತ್ ಆದರೂ ಕಂಟಿನ್ಯೂ ಆಗಿ ಈ ಕ್ರೀಮನ್ನು ನೀವು ಯೂಸ್ ಮಾಡಬೇಕು. ಯಾಕಂದರೆ ಇದು ಆಯುರ್ವೇದಿಕ್ ಕ್ರೀಮ್ ಆಗಿರೋದ್ರಿಂದ ನಿಮಗೆ ಪಟ್ಟಂತ ರಿಸಲ್ಟ್ ಕೊಡಲ್ಲ. ಒಂದು 15 ಡೇಸ್ ಆದಮೇಲೆ ನಿಮಗೆ ಸ್ವಲ್ಪ ಸ್ವಲ್ಪ ಗೊತ್ತಾಗ್ತಾ ಹೋಗುತ್ತೆ ಈ ಕ್ರೀಮು ನನ್ನ ಫೇಸಿಗೆ ಸೂಟ್ ಆಗ್ತಿದೆ ಅಂತ ಹೇಳಿ. ಹಾಗೆ ಯಾವುದೇ ಆದ್ರೂ ನೀವು ಯೂಸ್ ಮಾಡೋಕ್ಕಿಂತ ಮುಂಚೆ ಒಂದ್ಸಲ ಇಲ್ಲಿ ಎಲ್ಲಾದರೂ ಹಚ್ಚಿಬಿಟ್ಟು ಪ್ಯಾಚ್ ಟೆಸ್ಟು ಮಾಡಿ. ಯಾಕಂದರೆ ಡೈರೆಕ್ಟಾಗಿ ಅಪ್ಲೈ ಮಾಡಿ ನಿಮ್ಮ ಸ್ಕಿನ್ನಿಗೆ ಸೂಟ್ ಆಗದೆ ಮತ್ತೆ ಹಚ್ಚೋದಕ್ಕಿಂತ ಸ್ವಲ್ಪ ನೀವು ಒಂದು ದಿವಸ ಅದನ್ನು ಪ್ಯಾಚ್ ಟೆಸ್ಟ್ ಮಾಡಿಬಿಟ್ಟು ಆಮೇಲೆ ಯೂಸ್ ಮಾಡೋದ್ರಿಂದ ನಿಮಗೆ ಯಾವುದೇ ಸೈಡ್ ಎಫೆಕ್ಟ್ ಆಗಲ್ಲ. ಆಯುರ್ವೇದಿಕ್ ಆಗಲಿ ಅಥವಾ ಯಾವುದೇ ಒಂದು ನೀವು ಹೋಮ್ ರೆಮಿಡಿ ಆದ್ರೂ ನೀವು ಯಾವುದಾದ್ರೂ ನಿಮ್ಮ ಸ್ಕಿನ್ನಿಗೆ ಎಲ್ಲವೂ ಸೂಟ್ ಆಗಬೇಕಂತಿಲ್ಲ, ಒಬ್ಬೊಬ್ಬರ ಸ್ಕಿನ್ ಟೋನು ಒಂದೊಂದು ಥರ ಇರುತ್ತೆ. ಫಸ್ಟ್ ನೀವು ಟೆಸ್ಟ್ ಮಾಡಿಬಿಟ್ಟು ಆಮೇಲೆ ಯೂಸ್ ಮಾಡಿ, ತುಂಬಾ ಚೆನ್ನಾಗಾಗುತ್ತೆ. ನನಗೆ ಇದು ಏನೂ ತೊಂದರೆ ಆಗಿಲ್ಲ, ಚೆನ್ನಾಗಾಗಿದೆ. ಹಾಗೆ ನಿಮ್ಮ ಜೊತೆನೂ ನಾನು ಶೇರ್ ಮಾಡ್ಕೊಳ್ಳೋಣ ಅಂತ ಇದ್ದೀನಿ. ಹಾಗೆ ಇದು ಆಯುರ್ವೇದಿಕ್ ಕ್ರೀಮ್ ಆಗಿರೋದ್ರಿಂದ ಆದಷ್ಟು ಇದರಲ್ಲಿ ಸೈಡ್ ಎಫೆಕ್ಟ್ಗಳು ಕಮ್ಮಿ ಇರುತ್ತೆ. ಯಾಕಂದ್ರೆ ಇದಕ್ಕೆ ಆಯುರ್ವೇದಿಕ್ ಆಗಿ ಸಿಗುವಂತ ಹರ್ಬ್ಸ್ಗಳನ್ನೇ ಹಾಕಿ ಮಾಡಿರ್ತಾರೆ. ತುಂಬಾ ಚೆನ್ನಾಗಿದೆ ಈ ಕ್ರೀಮ್ ಕೂಡ, ತುಂಬಾ ವೈರಲ್ ಆಗಿರೋ ಕ್ರೀಮ್ ಇದು. ಹಾಗೆ ಜಾಸ್ತಿ ರೇಟ್ ಇಲ್ಲ. ನಮ್ಮ ಮಿಡಲ್ ಕ್ಲಾಸ್ ಫ್ಯಾಮಿಲಿಯವರಿಗೆ ಯೂಸ್ ಮಾಡುವಂತ ಬೆಸ್ಟ್ ಕ್ರೀಮು. ಕೆಲವೊಬ್ಬರಿಗೆ ತುಂಬಾ ಖರ್ಚು ಮಾಡಕ್ಕೆ ಇಷ್ಟ ಇರಲ್ಲ, ತುಂಬಾ ಕಾಸ್ಟ್ಲಿ ಕ್ರೀಮ್ಗಳೆಲ್ಲ ಯೂಸ್ ಮಾಡಕ್ಕೆ ಇಷ್ಟ ಇಲ್ಲ ಅನ್ನೋರು ಈ ಒಂದು ಕ್ರೀಮನ್ನ ಟ್ರೈ ಮಾಡ್ಬೋದು ನೀವು ಆರಾಮಾಗಿ. ಹಾಗೆ ಅದರ ಜೊತೆ ನಾನು ಒಂದು ಅವರದ್ದೇ kottakkal ಅವರದ್ದು ಸ್ಕಿನ್ ಪ್ರೊಟೆಕ್ಷನ್ ಸೋಪ್ ಕೂಡ ಬೈ ಮಾಡಿದ್ದೀನಿ. ಇದು 75 ಗ್ರಾಮ್ ಅಷ್ಟು ಇದೆ. ಇದಕ್ಕೆ 40 ರುಪೀಸು. ಇದು ಕೂಡ ನಾನು ಇದು ಈ ಕ್ರೀಮ್ ಹಚ್ಚಕ್ಕಿಂತ ಮೊದಲು ಮುಖವನ್ನು ಚೆನ್ನಾಗಿ ವಾಶ್ ಮಾಡಿಬಿಟ್ಟು ಆಮೇಲೆ ಈ ಕ್ರೀಮನ್ನು ಹಚ್ಚುತ್ತೀನಿ. ಇದು ತುಂಬಾನೇ ಸ್ಕಿನ್ಗೆ ಒಳ್ಳೇದಾಗಿರುವಂತಹ ಹರ್ಬ್ಸ್ಗಳನ್ನು ಮಾಡಿ ಹಾಕಿರುವಂತಹ ಸೋಪ್ ಇದು. ಇದರಲ್ಲಿ ಮಂಜಿಷ್ಟ, ಹಾಗೆ ಅರಶಿನ, ಇದು ಕೊಬ್ಬರಿ ಎಣ್ಣೆ, ತುಳಸಿ, ಆಮೇಲೆ ಬೇವಿನ ಸೊಪ್ಪು ಇದೆಲ್ಲ ಹಾಕಿ ಮಾಡಿದ್ದಾರೆ, ಹರ್ಬ್ಸ್ ಹಾಕಿ ಮಾಡಿರೋದು. ಇಲ್ಲಿ ನೋಡಿ, ಯೂಸ್ ಹೇಗೆ ಮಾಡೋದಂದ್ರೆ, work the soap into nice lather to apply to your wet skin. Gently massage into your skin with the circular motion about 30 second, rinse after with water ಅಂತ ಇದೆ. ಒಂದು 30 ಸೆಕೆಂಡು ಸರ್ಕ್ಯುಲರ್ ಮೋಷನಲ್ಲಿ ನೀವು ಚೆನ್ನಾಗಿ ಅದನ್ನು ಮಸಾಜ್ ಮಾಡಿಬಿಟ್ಟು ಆಮೇಲೆ ವಾಶ್ ಮಾಡಿ ಈ ಕ್ರೀಮನ್ನು ಅಪ್ಲೈ ಮಾಡೋದ್ರಿಂದ ನಿಮಗೆ ಇನ್ನೂ ಚೆನ್ನಾಗಿ ನಿಮ್ಮ ಫೇಸಿಗೆ ಬೆನಿಫಿಟ್ ಸಿಗ್ತದೆ. ಹಾಗೆ ನಾನು ಈ ಸೋಪನ್ನು ಆಲ್ರೆಡಿ ಯೂಸ್ ಮಾಡ್ತಾ ಇದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು, ಆಲ್ರೆಡಿ ಕವರ್ ಒಡೆದಿದೆ, ನಾನು ಯೂಸ್ ಮಾಡ್ತಾ ಇದ್ದೀನಿ. ನನಗೆ ಚೆನ್ನಾಗಿದೆ ಅಂತ ಅನ್ನಿಸ್ತಾ ಇದೆ. ಇದಕ್ಕೇನು ಜಾಸ್ತಿ ಅಮೌಂಟ್ ಇಲ್ಲ, 40 ರುಪೀಸು.
ಹಾಗೆ ಇದು ಕೂಡ ನಿಮಗೆ ಆನ್ಲೈನಲ್ಲಿ ಸಿಗ್ತದೆ. ಇಲ್ಲ ಅಂದರೆ ಮಂಗಳೂರವ್ರು ಯಾರಾದರೂ ಈ ವಿಡಿಯೋಸ್ ನೋಡ್ತಾ ಇದ್ದರೆ ನಿಮಗೆ ನಿಯರ್ ಬೈ ತುಂಬ 3-4 ಕಡೆ kottakkal Ayurvedic Vaidyashala medical ತುಂಬ 3-4 ಕಡೆ ಇದೆ ಮಂಗಳೂರಲ್ಲಿ, ನೀವು ಬೈ ಮಾಡ್ಬೋದು. ಹಾಗೆ ನೀವು ಗೂಗಲಲ್ಲಿ ಹೋಗಿ Kottakkal Ayurvedic shop near in Mangalore ಅಂತ ಹಾಕಿದರೆ ನಿಮಗೆ ಎಲ್ಲೆಲ್ಲಿ ಸಿಗ್ತದೆ ಅಂತ ಹೇಳಿ ಶಾಪ್ ಅಡ್ರೆಸ್ಗಳು ಬರ್ತದೆ. ಇನ್ನೂ ಗೊತ್ತಾಗಿಲ್ಲ ಅನ್ನೋರು ಕೇಳಿ, ನಾನು ನಿಮಗೆ ಕಮೆಂಟ್ ಮೂಲಕ ಆನ್ಸರ್ ಮಾಡ್ತೀನಿ. ಇವೆರಡು ತುಂಬಾ ಎಫೆಕ್ಟಿವ್ ಆಗಿದೆ, ನೀವು ಯೂಸ್ ಮಾಡಬಹುದು. ಹಾಗೆ ಸ್ವಲ್ಪ ದಿವಸ ಯೂಸ್ ಮಾಡಿ ನೋಡಿ, ಒಳ್ಳೆ ಬೆನಿಫಿಟ್ ಮಾತ್ರ ಸಿಗುತ್ತೆ ನಿಮಗೆ. ಹಾಗೆ ಇನ್ನೂ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮೂಲಕ ತಿಳಿಸಿ ನನಗೆ. ಆದರೆ ಯೂಸ್ ಮಾಡೋಕ್ಕಿಂತ ಮುಂಚೆ ಒಂದ್ಸಲ ಪ್ಯಾಚ್ ಟೆಸ್ಟು ಮಾಡಿಕೊಂಡು ಯೂಸ್ ಮಾಡಿ. ಹಾಗೆ 1 ವೀಕೆಲ್ಲ ಯೂಸ್ ಮಾಡಿ ಏನೂ ರಿಸಲ್ಟ್ ಗೊತ್ತಿಲ್ಲ ಅಂತ ಕಮೆಂಟ್ ಮಾಡಬೇಡಿ. 1 ಮಂತ್ ಆದರೂ ಚೆನ್ನಾಗಿ ಯೂಸ್ ಮಾಡಿ, ಆಮೇಲೆ ನಿಮಗೆ ರಿಸಲ್ಟ್ ಗೊತ್ತಾಗುತ್ತೆ, ಓಕೆನಾ? ಹಾಗೆ ಇವತ್ತಿನ ವಿಡಿಯೋ ನಿಮಗೆ ಹೆಲ್ಪ್ಫುಲ್ ಆಗಿದೆ ಅನ್ಕೊತೀನಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ನನ್ನ ಚಾನಲಿಗೆ ಸಪೋರ್ಟ್ ಮಾಡಿ. ಹಾಗೆ ಇದೇ ಥರ ನಾನು ಸ್ಕಿನ್ ಕೇರ್ ರೊಟೀನ್ ಬಗ್ಗೆ ತುಂಬ ವೀಡಿಯೋಸನ್ನು ಇನ್ನು ಮುಂದೆ ಮಾಡೋಣ ಅಂತ ಇದ್ದೀನಿ. ಹಾಗೆ ನಿಮಗೆ ಯೂಸ್ಫುಲ್ ಆಗುವಂಥ ವಿಡಿಯೋ ಮಾಡಿದರೆ ನಿಮಗೂ ಕೂಡ ಅದರಿಂದ ಏನಾದರೂ ಹೆಲ್ಪ್ ಆಗುತ್ತೆ. ಸೊ ಹಾಗಾಗಿ ಹಾಗೆ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ take care, bye bye.
Back ಕ್ಯಾಮರಾದಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ ಈ ಸೋಪ್ ಬಂದುಬಿಟ್ಟು. ಹಾಗೆ ಇದು ಬಂದುಬಿಟ್ಟು skin care skin protection soap. ಹಾಗೆ ಇದು ಬಂದಿತ್ತು Kottakkal Ayurveda skin care Vibha cream ಇದು.